ಟೆಸ್ಟ್ ನಲ್ಲಿ ವಿರಾಟ ಪರ್ವ. ಕನ್ನಡ ಮೀಡಿಯಂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕ್ರಿಕೆಟ್ ತಂಡದ ಯಶಸ್ವಿ ನಾಯಕರಲ್ಲಿ ಒಬ್ಬರಾದ Virat Kohli ಟೆಸ್ಟ್ ತಂಡದ ನಾಯಕತ್ವದಿಂದ ಕೆಳಗಿಳಿದಿದ್ದಾರೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯ ಸೋಲಿನ ಒಂದು ದಿನದ ಬಳಿಕ Virat Kohli ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಏಕಾಏಕಿ ಟೆಸ್ಟ್ ತಂಡದ ನಾಯಕತ್ವ ತ್ಯಜಿಸುವ ಮೂಲಕ ಎಲ್ಲರಲ್ಲೂ ಅಚ್ಚರಿ ಮೂಡಿಸಿರುವ Virat Kohli ಈ ರಾಜೀನಾಮೆ ಬಳಿಕ ಯಾವುದೇ ಸ್ವರೂಪದ ಕ್ರಿಕೆಟ್ ತಂಡದಲ್ಲಿ ನಾಯಕರಾಗಿ ಉಳಿದಿಲ್ಲ. ಹಾಗಿದ್ರೆ ಬನ್ನಿ, ನಾಯಕನಾಗಿ ವಿರಾಟ್ ಅವರ ಟೆಸ್ಟ್ ವೃತ್ತಿ ಜೀವನದ ಕೆಲವು ಸಾಧನೆಗಳು ಮತ್ತು ದಾಖಲೆಗಳನ್ನ ನೋಡೋಣ. ಭಾರತದ ಅತ್ಯಂತ ಯಶಸ್ವಿ ಟೆಸ್ಟ್ ನಾಯಕ Virat Kohli ಟೆಸ್ಟ್ ಕ್ರಿಕೆಟ್ನಲ್ಲಿ ಅತ್ಯಂತ ಯಶಸ್ವಿ ಭಾರತೀಯ ನಾಯಕರಾಗಿದ್ದವರು. ಅವರ ನಾಯಕತ್ವದಲ್ಲಿ ಟೀಂ ಇಂಡಿಯಾ ಅರವತ್ತೆಂಟು ಪಂದ್ಯಗಳಲ್ಲಿ ನಲವತ್ತು ಗೆಲುವು ದಾಖಲಿಸಿ ಹದಿನೇಳರಲ್ಲಿ ಸೋಲು ಕಂಡಿದೆ. ಈ ಅವಧಿಯಲ್ಲಿ ತಂಡವು ಹನ್ನೊಂದು ಪಂದ್ಯಗಳನ್ನು ಡ್ರಾ ಮಾಡಿಕೊಂಡಿದೆ. ವಿರಾಟ್ ಅವರ ಗೆಲುವಿನ ಶೇಕಡವಾರು ಐವತ್ತೆಂಟು ಪಾಯಿಂಟ್ ಎಂಟು ಎರಡರಷ್ಟಿದ್ದು, ಮಾಜಿ ನಾಯಕರಾದ ಸೌರವ್ ಗಂಗೂಲಿ, ಎಂಎಸ್ ಧೋನಿ, ಮೊಹಮ್ಮದ್ ಅಜರುದ್ದೀನ್ಗಿಂತ ಹೆಚ್ಚಿನ ಪ್ರಮಾಣದ್ದಾಗಿದೆ. ಭಾರತದ ಅಗ್ರ ಐದು ಟೆಸ್ಟ್ ನಾಯಕರು Virat Kohli ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡು ಪಂದ್ಯ ಅರವತ್ತೆಂಟು, ಜಯ ಗಳಿಸಿದ್ದು ನಲವತ್ತು, ಸೋಲು ಹದಿನೇಳು, ಡ್ರಾ ಮಾಡಿಕೊಂಡಿದ್ದು ಹನ್ನೊಂದು. ಧೋನಿ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನಾಲ್ಕು ಪಂದ್ಯ ಅರವತ್ತು, ಜಯ ಇಪ್ಪತ್ತೇಳು, ಸೋಲು ಹದಿನೆಂಟು, ಡ್ರಾ ಹದಿನೈದು. ಗಂಗೂಲಿ ಎರಡು ಸಾವಿರದಿಂದ ಎರಡು ಸಾವಿರದ ಐದು ಪಂದ್ಯ ನಲವತ್ತೊಂಬತ್ತು, ಜಯ ಇಪ್ಪತ್ತೊಂದು, ಸೋಲು ಹದಿಮೂರು, ಡ್ರಾ ಹದಿನೈದು. ಅಜರುದ್ದೀನ್ ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೊಂಬತ್ತು ಪಂದ್ಯ ನಲವತ್ತೇಳು, ಜಯ ಹದಿನಾಲ್ಕು, ಸೋಲು ಹದಿನಾಲ್ಕು, ಡ್ರಾ ಹತ್ತೊಂಬತ್ತು. ಗವಾಸ್ಕರ್ ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ಎಂಬತ್ತೈದು ಪಂದ್ಯ ನಲವತ್ತೇಳು, ಜಯ ಒಂಬತ್ತು, ಸೋಲು ಎಂಟು, ಡ್ರಾ ಮೂವತ್ತು.
ನಾಯಕನಾಗಿ ವಿರಾಟ್ ಬ್ಯಾಟಿಂಗ್ ದಾಖಲೆ. ನಾಯಕನಾಗಿ ಅಷ್ಟೇ ಅಲ್ಲದೆ ವಿರಾಟ್ ಕೊಹ್ಲಿ ಬ್ಯಾಟಿಂಗ್ನಲ್ಲೂ ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ್ದಾರೆ. ಬ್ಯಾಟಿಂಗ್ ವಿಭಾಗದಲ್ಲಿ ಏರುಪೇರು ಕಂಡ್ರೂ ವಿರಾಟ್ ಕೊಹ್ಲಿ ನೂರ ಹದಿಮೂರು ಇನ್ನಿಂಗ್ಸ್ಗಳಲ್ಲಿ ಐವತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಸರಾಸರಿಯಲ್ಲಿ ಐದು ಸಾವಿರದ ಎಂಟುನೂರ ಅರವತ್ನಾಲ್ಕು ರನ್ ಗಳಿಸಿದ್ದಾರೆ. ಈ ಅವಧಿಯಲ್ಲಿ ಇಪ್ಪತ್ತು ಶತಕ ಮತ್ತು ಹದಿನೆಂಟು ಅರ್ಧಶತಕಗಳನ್ನ ಗಳಿಸಿದ್ದಾರೆ. ಅತಿ ಹೆಚ್ಚು ಟೆಸ್ಟ್ಗಳಲ್ಲಿ ಭಾರತವನ್ನ ಮುನ್ನಡೆಸಿದ ಕ್ರಿಕೆಟಿಗರು. ಟೆಸ್ಟ್ ಪಂದ್ಯಗಳಲ್ಲಿ ನಾಯಕತ್ವ ವಹಿಸಿಕೊಂಡಿರುವ ವಿಚಾರದಲ್ಲಿ ಭಾರತದಲ್ಲಿ ವಿರಾಟ್ ಕೊಹ್ಲಿ ಅಗ್ರಸ್ಥಾನ ಹೊಂದಿದ್ರೆ, ವಿಶ್ವದ ಇತರೆ ಕ್ರಿಕೆಟ್ ತಂಡಗಳ ಹೋಲಿಕೆಯಲ್ಲಿ ಆರನೇ ಸ್ಥಾನದಲ್ಲಿ ಆಸೀನರಾಗಿದ್ದಾರೆ. ದಕ್ಷಿಣ ಆಫ್ರಿಕಾದ ಗ್ರೇಮ್ ಸ್ಮಿತ್, ಆಸ್ಟ್ರೇಲಿಯಾದ ಅಲನ್ ಬಾರ್ಡರ್, ನ್ಯೂಜಿಲೆಂಡ್ನ ಸ್ಟಿಫನ್ ಫ್ಲೆಮಿಂಗ್, ಆಸ್ಟ್ರೇಲಿಯಾದ ರಿಕ್ ಪ್ಯಾಂಟಿಂಗ್ ಮತ್ತು ವೆಸ್ಟ್ ಇಂಡೀಸ್ನ ಕ್ಲೈವ್ ಲಾಯ್ಡ್ ವಿರಾಟ್ ಕೊಹ್ಲಿಗಿಂತ ಮುಂದೆ ಇದ್ದಾರೆ. ನಾಯಕನಾಗಿ ಹೆಚ್ಚಿನ ಟೆಸ್ಟ್ಗಳು. ಗ್ರೇಮ್ ಸ್ಮಿತ್, ಅವಧಿ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿನಾಲ್ಕು, ಒಟ್ಟು ಪಂದ್ಯ ನೂರ ಒಂಬತ್ತು, ಜಯ ಐವತ್ಮೂರು, ಸೋಲು ಇಪ್ಪತ್ತೊಂಬತ್ತು. ಸಾವಿರದ ಒಂಬೈನೂರ ಎಂಬತ್ತೈದು, ಒಟ್ಟು ಪಂದ್ಯ ಎಪ್ಪತ್ನಾಲ್ಕು, ಜಯ ಮೂವತ್ತಾರು, ಸೋಲು ಹನ್ನೆರಡು, ಟೈ ಸೊನ್ನೆ, ಡ್ರಾ ಇಪ್ಪತ್ತಾರು. ವಿರಾಟ್ ಕೊಹ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡು, ಒಟ್ಟು ಪಂದ್ಯ ಅರವತ್ತೆಂಟು, ಜಯ ನಲವತ್ತು, ಸೋಲು ಹದಿನೇಳು, ಟೈ ಸೊನ್ನೆ, ಡ್ರಾ ಹನ್ನೊಂದು.
ಕೊಹ್ಲಿ ನಿವೃತ್ತಿಗೆ ಹಲವರು ಪ್ರತಿಕ್ರಿಯೆ ನೀಡಿರುವ ಬೆನ್ನಲ್ಲೇ ಈಗ ಮುಂದಿನ ನಾಯಕ ಯಾರು ಅನ್ನುವ ಪ್ರಶ್ನೆ ಮೂಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತೀವಿ, ನೋಡ್ಕೊಂಡ್ ಬನ್ನಿ. ಮಾಜಿ ನಾಯಕ ಗಂಗೂಲಿ ಕೊಹ್ಲಿಯನ್ನ ಶ್ಲಾಘಿಸಿದ್ದು, ಪ್ರಸ್ತುತ ತಂಡವನ್ನ ಮುನ್ನಡೆಸುವಲ್ಲಿ ಸ್ಟಾರ್ ಬ್ಯಾಟ್ಸ್ಮನ್ ದೊಡ್ಡ ಪಾತ್ರವನ್ನ ವಹಿಸಿದ್ದಾರೆ ಎಂದು ಹೇಳಿದ್ದಾರೆ. ಹೊಸ ಎತ್ತರಕ್ಕೆ ಕೊಂಡೊಯ್ಯಲು ಅವರು ಪ್ರಮುಖ ಸದಸ್ಯರಾಗಿದ್ದಾರೆ. ಅವರು ಅತ್ಯುತ್ತಮ ಆಟಗಾರ, ವೆಲ್ ಡನ್ ಎಂದು ಗಂಗೂಲಿ ಟ್ವೀಟ್ ಮಾಡಿದ್ದಾರೆ. ಈ ಕುರಿತು ಟ್ವೀಟ್ ಮಾಡಿರುವ ಸಚಿನ್ ತೆಂಡೂಲ್ಕರ್, ನಾಯಕನಾಗಿ ತಂಡವನ್ನ ಯಶಸ್ವಿಯಾಗಿ ಮುನ್ನಡೆಸಿದ್ದಕ್ಕಾಗಿ ನಿಮಗೆ ಅಭಿನಂದನೆಗಳು. ನೀವು ತಂಡಕ್ಕಾಗಿ ಯಾವಾಗಲೂ ಶೇಕಡ ನೂರರಷ್ಟು ತೊಡಗಿಸಿಕೊಂಡಿದ್ದೀರಿ. ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತೇನೆ ಎಂದು ಹೇಳಿದ್ದಾರೆ. ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ಕೊಹ್ಲಿ ಅವರದ್ದು ಗಮನಾರ್ಹ ಪ್ರಯಾಣವಾಗಿದೆ. ಕೆಲವೇ ಕೆಲವರು ಸಾಧಿಸಿದ್ದನ್ನ ಸಾಧಿಸಲು ಸಮರ್ಥರಾಗಿದ್ದಾರೆ. ನೀವು ಪ್ರತಿ ಬಾರಿ ನಿಜವಾದ ಚಾಂಪಿಯನ್ ರೀತಿ ಆಡಿದ್ದೀರಿ ಎಂದು ಟ್ವೀಟ್ ಮಾಡಿದ್ದಾರೆ.
ಇದೀಗ ಅವರ ಸ್ಥಾನಕ್ಕೆ ರೋಹಿತ್ ಶರ್ಮಾ, ಕೆಎಲ್ ರಾಹುಲ್, ಜಸ್ಪ್ರೀತ್ ಬುಮ್ರಾ ಸೇರಿದಂತೆ ಹಲವಾರು ಅನುಭವಿಗಳ ಹೆಸರು ಕೇಳಿ ಬರ್ತಾ ಇವೆ. ಆದರೆ ಗವಾಸ್ಕರ್ ಮಾತ್ರ ಭಾರತೀಯ ಕ್ರಿಕೆಟ್ನ ದೀರ್ಘಕಾಲದವರೆಗೆ ನಾಯಕನಾಗಿ ಉಳಿಯಲು ನೆರವಾಗುತ್ತೆ ಎಂದು ವಿಕೆಟ್ ಕೀಪರ್ ಪಂತ್ ಹೆಸರನ್ನ ಸೂಚಿಸಿದ್ದಾರೆ. ಕೊಹ್ಲಿ ನಿವೃತ್ತಿ ನಂತರ ಭಾರತೀಯ ಕ್ರಿಕೆಟ್ ಅನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗುವವರು ಯಾರು ಎಂಬ ಚರ್ಚೆ ನಡೀತಾ ಇದೆ. ಭಾರತ ತಂಡದ ಮೂರು ವಿಭಾಗದಲ್ಲಿ ನೇರ ಆಯ್ಕೆಯಾಗಿರುವ ಆಟಗಾರನಿಗೆ ಈ ಜವಾಬ್ದಾರಿ ನೀಡಬೇಕು. ನನ್ನನ್ನು ಕೇಳಿದರೆ ರಿಷಬ್ ಪಂತ್ ಭಾರತ ತಂಡದ ಮುಂದಿನ ನಾಯಕನಾಗಬೇಕೆಂದು ಹೇಳುತ್ತೇನೆ ಎಂದು ಗವಾಸ್ಕರ್ ಹೇಳಿದ್ದಾರೆ. ಇದಿಷ್ಟು ಈ ಹೊತ್ತಿನ ವಿಶೇಷವಾಗಿತ್ತು. ಇನ್ನಷ್ಟು ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Kannada medium twenty four into seven. ಸಂಭವಿಸು ಸಮಸ್ತರ ನಡುವೆ.